ಕಮಲಾ ಹಂಪ ಅವರನ್ನು ನಾನು ಯಾತಕ್ಕೆ ಇಲ್ಲಿ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ ಅಂದರೆ, ಈ ಥರದ್ದು ವಿಷಯ ಬಂದಾಗ ಅವರು, ನಡೀರಿ ನಾವು ಸಿ ಮ ಸಿ ಎಮ್ ಅವ್ರ ಹತ್ರ ಮಾತಾಡೋಣ, ಯಾಕೆ ಲೇಖಕಿಯರಿಗೆ ಕೊಡಲ್ಲ, ಯಾಕೆ ಪುರುಷರ ಸಾಹಿತ್ಯವನ್ನೇ ಮುಖ್ಯ ಅಂತ ಪರಿಗಣಿಸಲಾಗತ್ತೆ, ನಲವತ್ತೈದು ವರ್ಷಗಳ ಹಿರಿಯರು ಕಟ್ಟಿದಂತಹ ಈ ಸಂಸ್ಥೆಗೆ ಅನುದಾನ ಕೊಡಲಿಲ್ಲ ಅಂದರೆ ಇನ್ಯಾವ ಸಂಸ್ಥೆಗೆ ಅವರು ಕೊಡ್ತಾರೆ ಅಂಥೇಳಿ ನಮ್ಮನ್ನು ಅವರು ಸಿ ಎಮ್ ಹತ್ರ ಕರ್ಕೊಂಡೋಗಿದ್ರು. ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ನಾವು ತುಂಬ ಭಾರವಾದ ಮನಸ್ಸಿನಿಂದಲೇ ಆರಂಭ ಮಾಡ್ತಿದ್ದೀವಿ. ಯಾಕೆಂದರೆ ನಿನ್ನೆ ನಿಮಗೆಲ್ರಿಗೂ ಗೊತ್ತಿದೆ, ನಾಡಿನ ಬಹುದೊಡ್ಡ ಲೇಖಕರಾದಂತಹ ನಾಡೋಜ ಅಂತ ಕರೆಸ್ಕೊಂಡಂತಹ ಡಾಕ್ಟರ್ ಕಮಲಾ ಹಂಪನ ಅವರು ವಿಧಿವಶರಾಗಿದ್ದಾರೆ. ಎಲ್ಲರೂ ಕೂಡ ಅದೇ ಶಾಕ್ನಲ್ಲಿ ಬಹಳಷ್ಟು ಜನ ಇರೋದನ್ನು ನಾವು ಗಮನಿಸಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ಇವತ್ತು ನಡೆಸಬೇಕಾ ನಡೆಸಬಾರ್ದಾ ಈ ಥರದ ಆಲೋಚನೆಗಳು ನಮ್ಮಲ್ಲಿತ್ತು. ಆದರೆ ದೂರದ ಊರುಗಳಿಂದ ಈಗಾಗಲೇ ಎಲ್ಲರೂ ಬರೋರಿದ್ದರಿಂದ ಈಗಾಗಲೇ ಎಲ್ಲ ಕಾರ್ಯಕ್ರಮದ ಒಂದು ವೇಳೆ ಅದರ ರೂಪುರೇಖೆಗಳು ನಿರ್ಧಾರ ಆದದ್ರಿಂದ ನಾವು ಅದನ್ನು ಹಿಂದೆ ತೆಗೆದುಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಕಮಲಾ ಹಂಪನ ಅವರ ಹಾರೈಕೆಗಳು, ಶುಭ ಹಾರೈಕೆಗಳು ಇದೆ ಅಂತಲೇ ಭಾವಿಸ್ಕೊಂಡು, ಯಾಕೆಂದರೆ ಅವರು ಸಂಘದ ಒಳಿತಿಗಾಗಿ ಸದಾ ಮಾತಾಡ್ತಿದ್ದವರು, ಹಾಗಾಗಿ ಕಾರ್ಯಕ್ರಮವನ್ನು ನಾವು ಇವತ್ತಿಲ್ಲಿ ನಡೆಸ್ತಾ ಇದ್ದೀವಿ ಅಂಥೇಳಿ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ದೂರದ ಊರಿನಿಂದ ಬಹಳಷ್ಟು ಜನ ಬಂದಿದ್ದೀರಿ, ಮತ್ತು ಇಲ್ಲಿನವರು ಬಂದಿದ್ದೀರಿ. ಮುಖ್ಯವಾಗಿ ನಮ್ಮ ಸುರೇಂದ್ರನಾಥ್ ಮತ್ತು ನಮ್ಮ ಬಿಮಲಾ, ಸಾಕಷ್ಟು ಜನ ಇದ್ದಾರೆ. ಯಾಕೆಂದರೆ ಕೆಲವರ ಹೆಸರುಗಳನ್ನು ಹೇಳ್ತಿರ್ತೀವಿ, ಕೆಲವು ಹೆಸರುಗಳನ್ನು ಬಿಡ್ತಿರ್ತೀವಿ. ಇವು ಹೆಸರುಗಳನ್ನು ಹೋಗುವ ಹೇಳುವ ಸಂದರ್ಭದಲ್ಲಿ ಆಗುವಂತಹ ತೊಂದರೆಗಳು. ಆಮೇಲೆ ಜ್ಯೋತಿ ಚಳ್ಳ್ಯಾರ್ ಮಂಗಳೂರಿಂದ, ಕರಾವಳಿ ಲೇಖಕಿ ವಾಚಕಿಯರ ಸಂಘದ ಅಧ್ಯಕ್ಷರು ಅವ್ರು ಬಂದಿದ್ದಾರೆ. ಹೀಗೆ ಸಾಕಷ್ಟು ಜನ ಬಂದಿದ್ದೀರಿ. ಯಾರ ಹೆಸರನ್ನು ಹೇಳಿಲ್ಲ ಅಂದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಾ, ಇವತ್ತು ಒಟ್ಟು ಕಾರ್ಯಕ್ರಮಕ್ಕೆ ಎರಡು ಸ್ವರೂಪಗಳಿದೆ. ಒಂದು ದತ್ತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ, ಇನ್ನೊಂದು ಒಂದು ಸಣ್ಣವಾಗಿ ಸೇರ್ಪಡೆ ಮಾಡಿಕೊಂಡಿದ್ದೀವಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊನ್ನೆ ತಾನೇ ಯುವ ಪುರಸ್ಕಾರವನ್ನು ಪಡೆದಂತಹ ಶ್ರುತಿ ಬಿ ಆರ್ ಅವರಿಗೆ ಒಂದು ಸಣ್ಣ ಸನ್ಮಾನವನ್ನು ಕೂಡ ನಾವಿಲ್ಲಿ ಇಟ್ಕೊಂಡಿದ್ದೀವಿ ಅಂಥೇಳಿ. ಸಾಮಾನ್ಯವಾಗಿ ದತ್ತಿನಿಧಿಗಳ ಪ್ರಶಸ್ತಿ ಪ್ರದಾನಗಳು ಮಾಡುವಂಥ ಸಂದರ್ಭದಲ್ಲಿ ಹಲವಾರು ಅಡೆತಡೆಗಳಿರುತ್ತೆ, ತೊಂದರೆಗಳಿರುತ್ತೆ. ಅದು ಪ್ರತಿ ವರ್ಷವೂ ನಾವು ಹೇಳ್ತಲೇ ಇರ್ತೀವಿ ಮತ್ತು ಅವು ಹಾಗೇನೇ ಮುಂದುವರಿತಲೇ ಇರುತ್ತೆ, ಅದು ನಿರಂತರ ಅಂಥೇಳಿ. ಈ ಸಲ ನಾವು ಪುಸ್ತಕಗಳ ಆಯ್ಕೆಗೆ ಕೂತ್ಕೊಂಡಂತಹ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಫೈನಲ್ ರೌಂಡಲ್ಲಿ ಉತ್ತಮವಾದಂಥ ಪುಸ್ತಕಗಳನ್ನು, ಸುಮಾರು ಪುಸ್ತಕಗಳನ್ನು ನಾವು ಆರಿಸಿಟ್ಟಿದ್ವಿ. ಅದನ್ನು L G doctor L G Meera ಕೂಡ ನಮ್ಮ ಜೊತೆಯಲ್ಲಿ ಇದ್ದರು. ಅವರು ಅನಿವಾರ್ಯ ಕಾರಣಗಳಿಂದ ಇವತ್ತು ಅವರು ಬರೋಕ್ಕಾಗಲಿಲ್ಲ. ಅವರು, ಸಂಧ್ಯಾ ರೆಡ್ಡಿ, ರಘುನಾಥ್ ಮೂವರು ಕೂತು ತುಂಬ ತಾಳ್ಮೆಯಿಂದ ಆ ಎಲ್ಲ ಪುಸ್ತಕಗಳನ್ನು ಅವಲೋಕಿಸಿ, ಎಲ್ ಈಗಾಗಲೇ ಎಲ್ಲ ಪುಸ್ತಕಗಳ ಪರಿಚಯವನ್ನು ಬಲ್ಲಂಥವ್ರು ಅವರು, ಅವೆಲ್ಲವನ್ನು ನಿಷ್ಕರ್ಷೆ ಮಾಡಿ ಯಾವುದಕ್ಕೆ ಕೊಡ್ಬೋದು ಅನ್ನೋ ತೀರ್ಮಾನಗಳನ್ನು ಏಕ ಮುಖವಾಗಿ ಅವರು ತೀರ್ಮಾನಗಳನ್ನು ಕೊಟ್ಟು ಈ ಪುಸ್ತಕಗಳನ್ನು ಆಯ್ಕೆ ಮಾಡಲಾಗಿದೆ. ನಮ್ಮ ನಾಡಿನಲ್ಲಿ ಇತ್ತೀಚೆಗೆ ಬರೀತಾ ಇರುವಂತಹ ಹೊಸ ತಲೆಮಾರಿನ ಬಹಳಷ್ಟು ಲೇಖಕರು ಪ್ರಶಸ್ತಿಗಳನ್ನು ಪಡ್ಕೊಂಡಿರೋದು ಬಹಳ ಒಂದು ಖುಷಿಯ ಸಂಗತಿ ಅಂಥೇಳಿ ಅನಿಸುತ್ತೆ ಅಂಥೇಳಿ.
ಇವತ್ತು ಪ್ರಶಸ್ತಿಗಳ ವಿಷಯ ಬಂದಾಗ ಪ್ರಶಸ್ತಿಗಳು ಹಿಂದಿನ ಕಾಲದಲ್ಲಿ ಇದ್ದಷ್ಟು ಮೌಲ್ಯಗಳು ಈಗ ಇಲ್ಲ ಅಂತೇಳಿ, ಹಣ ಮೊತ್ತ ಏರಿದೆ. ಅಂದರೆ ಐದು ಸಾವಿರ ಇದ್ದ ಕಡೆ ಹತ್ತು ಸಾವಿರ ಆಗಿದೆ, ಹದಿನೈದು ಆಗಿದೆ, ಇಪ್ಪತ್ತು, ಇಪ್ಪತ್ತೈದು, ಐವತ್ತರ ತನಕ ಈ ಒಂದು ಪ್ರಶಸ್ತಿಯ ಮೊತ್ತಗಳು ತಲುಪಿದೆ. ಹಿಂದೆ ಪುತಿನ ಅವಾರ್ಡೆಲ್ಲ ನಮ್ಮ ತಗೊಂಡಾಗ ಹತ್ತು ಸಾವಿರ ಇತ್ತು, ಅಕಾಡೆಮಿ ಅವಾರ್ಡು ಹತ್ತು ಸಾವಿರ ಇತ್ತು. ಹಾಗಾಗಿ ನೆನೆ ಅವ ಕೇವಲ ಆವಾಗ ಒಂದು ಸರ್ಕಾರಿ ಪ್ರಶಸ್ತಿಗಳು ಮತ್ತು ಹಿರಿಯ ಲೇಖಕರ ಹೆಸರಿನಲ್ಲಿ ಪ್ರಶಸ್ತಿಗಳಿರ್ತಾ ಇದ್ವು. ದಿನಕರ್ ದೇಸಾಯಿ ಪ್ರಶಸ್ತಿ ಆಗ್ಬೋದು, ಶಂಕರ್ ಮುಕಾಶಿ ಇವ್ರದ್ದು ಒಂದು ಆಗ್ಬೋದು, ಕಡಂಗೋಡ್ಲು ಶಂಕರ ಭಟ್ಟರ ಪ್ರಶಸ್ತಿ ಆಗ್ಬೋದು. ಇವೆಲ್ಲವಕ್ಕೂ ಅಪಾರವಾದಂತಹ ಮೌಲ್ಯ ಇತ್ತು, ಈಗಲೂ ಮೌಲ್ಯ ಇದೆ. ಆದರೆ ಅವಕ್ಕೆ ಸ್ಪರ್ಧೆಯನ್ನು ಕೊಡುವ ಹಾಗೆ ಹಲವಾರು ಜನ ಹಲವು ರೀತಿಯ ಪ್ರಶಸ್ತಿಗಳನ್ನು ಇವತ್ತು ಇಟ್ಟಿದ್ದಾರೆ. ಹಾಗಾಗಿ ಪ್ರಶಸ್ತಿಗಳ ಒಂದು ಸುರಿಮಳೆಗಳ ಕಾಲ ಇವತ್ತು. ಆದರೆ ಲೇಖಕಿಯರ ಸಂಘದ ಪ್ರಶಸ್ತಿಗಳು ಯಾಕೆ ಇಲ್ಲಿ ಭಿನ್ನ ಆಗತ್ತೆ ಅಂದರೆ, ಇಲ್ಲಿ ಮೌಲಿಕವಾದ ಕೃತಿಗಳನ್ನು ನಾವು ಆರಿಸ್ತೀವಿ. ಮುಖ್ಯವಾಗಿ ವಿಶೇಷವಾಗಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಹಲವಾರು ಪ್ರಕಾರಗಳು ನಮ್ಮಲ್ಲಿದೆ. ಕತೆ, ಕಾದಂಬರಿ, ಸಂಶೋಧನೆ, ಈ ಥರ ಹಲವಾರು ಪ್ರಕಾರಗಳನ್ನು, ಪ್ರವಾಸ ಸಾಹಿತ್ಯ, ನಾಟಕ, ಆತ್ಮಕಥೆಗಳು, ಈ ಎಲ್ಲ ಪ್ರಕಾರಗಳನ್ನು ಗಮನಿಸಿ ಆ ಪ್ರಕಾರಗಳಲ್ಲಿ ಯಾವುದು ಉತ್ತಮ ಕೃತಿ ಅಂಥೇಳಿ ಆಯ್ಕೆಯನ್ನು ಮಾಡಲಾಗತ್ತೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ನಮ್ಮದು ಮೊತ್ತ ಕಡಿಮೆ, ನಾನು ಅದನ್ನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಂದರೆ ಈ ಒಂದು ದತ್ತಿಗಳನ್ನು ಇಟ್ಟಂತಹ ಸಂದರ್ಭಗಳು ಹೇಗಿತ್ತು ಅಂದರೆ, ಬಹಳ ಹಿಂದೆ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಐದು ಸಾವಿರ, ಹತ್ತು ಸಾವಿರ, ಮೂರು ಸಾವಿರ, ಎರಡು ಸಾವಿರಗಳನ್ನು ದತ್ತಿಗಳನ್ನು ಇಟ್ಟಂಥವರಿದ್ದಾರೆ. ಆದರೆ ಆ ಕಾಲದಲ್ಲಿ ಆ ಮೊತ್ತಕ್ಕೆ ಅಷ್ಟೇ ಬೆಲೆ ಇತ್ತು. ಇವತ್ತು ಮೊತ್ತಕ್ಕಿಂತ ಹೆಚ್ಚಾಗಿ ಆ ಹೆಸರಿನ ಪ್ರಶಸ್ತಿಗಳನ್ನು, ಆ ಹಿರಿಯ ಲೇಖಕಿಯರ ಒಂದು ಮುಖ್ಯ ಉದ್ದೇಶಗಳನ್ನು ನಾವಿವತ್ತು ಮುಖ್ಯ ಅಂಥೇಳಿ ಭಾವಿಸ್ಕೊಳ್ಬೇಕು ಅಂಥೇಳಿ. ಮೊನ್ನೆ ನೀಲಾದೇವಿಯವರು, ನಮ್ಮ ಹಿರಿಯ ಲೇಖಕಿ ಕಾದಂಬರಿಗಾರ್ತಿ ನೀಲಾದೇವಿ ಅಂಥೇಳಿ ಮಲ್ಲೇಶ್ವರದಲ್ಲಿದ್ದಾರೆ, ಅವರು ಫೋನ್ ಮಾಡಿದರು. ಅವರ ಇದನ್ನು ನಾವು ಇದರಲ್ಲಿ ಪರಿಗಣಿಸಿಲ್ಲ, ಮುಂದೆ ಅದನ್ನು ನಾವು ಮಾಡಲಿದ್ದೇವೆ. ಅವರು, ನಾನು ಒಂದು ಪ್ರಶಸ್ತಿಯನ್ನು ಇಟ್ಟಿದ್ದೆ, ನೀವು ಅದನ್ನು ಪರಿಗಣಿಸಿಲ್ಲ ಅಂತೇಳಿ. ಅಂದ್ರೆ ಅಂದರೆ ಈ ರೀತಿ ಹಲವಾರು ಹಿರಿಯ ಲೇಖಕರು ಇರ್ತಾರೆ. ನಮಗೆ ಆಯ್ಕೆಗೆ ನಮ್ಮದೇ ಆದಂತಹ ಸ್ವಲ್ಪ ತೊಂದರೆಗಳಿರುತ್ತೆ. ಆಮೇಲೆ ಅವ್ರಿಗೆ ಅದನ್ನು ವಿವರಿಸಿ ಹೇಳಿದ ಮೇಲೆ ಅವರಿಗೆ ಅರ್ಥ ಆಯಿತು. ಈ ರೀತಿ ನಾಡಿನ ಹಿರಿಯ ಲೇಖಕಿಯರು ಸಾಹಿತ್ಯದ ಹೆಸರಿನಲ್ಲಿ, ತಾವು ಮಾಡಿದ ಸಾಧನೆಯ ಹೆಸರಿನಲ್ಲಿ ತಮ್ಮ ನಂತರದ ತಲೆಮಾರಿಗೆ ಈ ಒಂದು ಹಿರಿಮೆಗಳು ಗರಿಮೆಗಳು ಸಲ್ಲಲಿ ಅಂತೇಳಿ ಪ್ರಶಸ್ತಿಗಳನ್ನು ಇಟ್ಟಿರ್ತಾರೆ. ಅದನ್ನು ವಿತರಿಸುವ ಒಂದು ಕಾರ್ಯಕ್ರಮ ಇದು. ಸಾಧಾರಣವಾಗಿ ದತ್ತಿನಿಧಿಗಳನ್ನೇ ಒಳಗೊಂಡ ಹಾಗೆ ಕಾರ್ಯಕ್ರಮವನ್ನು ಮಾಡೋದ್ರಿಂದ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಅಂಥೇಳಿ ನಾವಿದನ್ನು ಕರಿತೀವಿ ಅಂಥೇಳಿ. ಇಲ್ಲಿ ಬಹಳಷ್ಟು ಜನ ಪುರುಷರ ಲೇಖಕರು ಪ್ರಶ್ನೆ ಮಾಡ್ತಿರ್ತಾರೆ, ಇದು ಲೇಖಕಿಯರ ಸಂಘದ ಕಾರ್ಯಕ್ರಮ ಅಲ್ವಾ, ನಾವೇ ಯಾಕೆ ಬರಬೇಕು, ಈ ಥರದ್ದೆಲ್ಲ ಮೊದಲಿಂದಲೇ ಹಿಂದಿನ ಸಲಿನೂ ಅದು ಹೇಳಿದ್ದೆ ನಾನು. ಹಾಗಾಗಿ ಈ ಬಾರಿ ಎಲ್ರಿಗೂ ಹೇಳಬೇಕಾದ್ರೆ ಇದು ಬರೀ ಲೇಖಕಿಯರದಲ್ಲ, ಲೇಖಕರು ಧಾರಾಳವಾಗಿ ಬರ್ಬೋದು ಅಂತ ಹೇಳಿ ನಾವು ತಿಳಿಸಿದ್ವಿ. ಹಾಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಲೇಖಕರುಗಳು ಮತ್ತು ಸಾಹಿತ್ಯದ ಬಗ್ಗೆ ಆಸಕ್ತಿ ಇರುವಂಥವ್ರು ಎಲ್ಲರೂ ಬಂದಿದ್ದೀರಿ. ಎಲ್ಲ ಪುರುಷರಿಗೂ ಕೂಡ ಇಲ್ಲಿ ನಾನು ಮತ್ತೊಮ್ಮೆ ಸ್ವಾಗತವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಇವತ್ತು ಸಾಹಿತ್ಯ ಏನಾಗಿದೆ ಅಂದರೆ, ಮೊದಲು ಒಂದು ಇದು ಲೇಖಕಿಯರು, ಲೇಖಕರು ಈ ಥರದ್ದೊಂದು ವರ್ಗೀಕರಣ ನಮ್ಮಲ್ಲಿ ಇತ್ತು, ಇವತ್ತೂ ಇದೆ. ಆದರೆ ಲೇಖಕಿಯರ ಒಂದು ಸಾಹಿತ್ಯವನ್ನು ನಾವು ಕುರಿತು ಆಲೋಚನೆ ಮಾಡಿದಾಗ ತುಂಬ ಶಕ್ತಿಯುತವಾದಂತಹ ಸಾಹಿತ್ಯ ಇತ್ತೀಚೆಗೆ ಬರ್ತಾ ಇದೆ. ಇವತ್ತು ಎಲ್ಲ ಪ್ರಕಾರಗಳು ಬದಲಾಗಿರೋದನ್ನು ನಾವು ಗಮನಿಸ್ತಾ ಇದ್ವಿ. ಪ್ರಕಾರಕ್ಕೆ ಒಂದು ಪಾವಿತ್ರ್ಯತೆಯನ್ನು ನಾವು ಮೊದಲೆಲ್ಲ ಆರೋಪಿಸ್ಕೊಂಡಿರ್ತಿದ್ವಿ. ಈ ಕತೆ ಅಂದರೆ ಹೀಗೆ ಇರಬೇಕು, ಕಾವ್ಯ ಹೇಗೆ ಇರಬೇಕು, ಬರೆದ್ರೆ ಹೀಗೆ ಬರೀಬೇಕು, ಇಂಥದ್ದನ್ನೇ ಬರೀಬೇಕು ಅನ್ನೋ ನಿರ್ಬಂಧಗಳಿರ್ತಿದ್ವು. ಆದರೆ ಇವತ್ತು ಆ ಎಲ್ಲ ಎಲ್ಲೆಗಳನ್ನು ನಾವು ದಾಟಿದ್ದೀವಿ. ಟ್ರಾನ್ಸ್ಜೆಂಡರ್ಸ್ ಕಾವ್ಯಗಳನ್ನು, ತೃತೀಯ ಲಿಂಗಿಗಳ ಕಾವ್ಯ ನೀವು ಓದಿದರೆ ಎಷ್ಟು ಅದು ಚೆನ್ನಾಗಿದೆ ಅಂದರೆ, ಅದು ಶಕ್ತಿಯುತವಾಗಿದೆ ಅಂದರೆ, ಅವರ ನೋವುಗಳನ್ನು ಕಟ್ಕೊಡೋಷ್ಟರಲ್ಲಿ ಆ ಇಡೀ ಜಗತ್ತನ್ನು ಅನಾವರಣ ಮಾಡುವಂತಹ ಅವರ ಕಾವ್ಯ ಎಷ್ಟು ಶಕ್ತಿಯುತವಾಗಿದೆ ಅನ್ನೋದನ್ನು ನಾವಿವತ್ತು ಗಮನಿಸಬೇಕು. ಹಾಗಾಗಿ ಇವತ್ತು ಈ ಲಿಂಗ ತಾರತಮ್ಯವನ್ನು ಮೀರಿ ಸಾಹಿತ್ಯ ಬೆಳೀತಾ ಇದೆ ಅನ್ನೋದು ಬಹಳ ಮುಖ್ಯವಾದಂತಹ ಒಂದು ಸಂಗತಿ ಅಂತೇಳಿ. ಹೆಣ್ಣಿನ ದೇಹದ ಬಗ್ಗೆ, ಭಾಷೆಯ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಅದನ್ನು ಮೀರೋದು ಹೇಗೆ, ಅದನ್ನು ಒಂದು ಒಂದು ಅಭಿವ್ಯಕ್ತಿ ಮಾಧ್ಯಮವಾಗಿ ತಗೊಳ್ಳೋದು ಹೇಗೆ, ಎಲ್ಲ ಕಾದ್ ಕಲಾ ಮಾಧ್ಯಮಗಳಲ್ಲೂ ಕೂಡ ವಿಸ್ತಾರವಾದಂತಹ ಒಂದು ಚರ್ಚೆ ಈ ರೀತಿ ನಡೀತಾ ಇದೆ. ಇದನ್ನು ಕೂಡ ನಾವು ಗಮನಿಸಬೇಕು. ಲೇಖಕಿಯರ ಸಂಘ ಈಗ ನಲವತ್ನಾಲ್ಕು ವರ್ಷಗಳನ್ನು ದಾಟಿ ನಲವತ್ತೈದು ವರ್ಷಕ್ಕೆ ಕಾಲಿಟ್ಟಿದೆ. ನಲವತ್ತೈದು ವರ್ಷಗಳಲ್ಲಿ ಹಲವಾರು, ಸುಮಾರು ಒಂಬತ್ತು ಜನ ಲೇಖಕಿಯರ ಅಧ್ಯಕ್ಷರಾಗಿ ಇಲ್ಲಿ ಬಂದೋಗಿದ್ದಾರೆ. ಡಾಕ್ಟರ್ ವಸುಂಧರಾ ಭೂಪತಿ ಇದ್ದಾರೆ, ಸಂಧ್ಯಾ ರೆಡ್ಡಿ ಇದ್ದಾರೆ, ಇನ್ನೂ ಸಾಕಷ್ಟು ಜನ ಇನ್ನೂ ಬರೋರು ಇದ್ದಾರೆ. ಅದರಲ್ಲಿ ನಮ್ಮಲ್ಲಿ ನಮ್ಮ ನಡುವೆ ಸುನಂದಮ್ಮ, ಟಿ ಸುನಂದಮ್ಮ ಮೊದಲ ಲೇಖಕಿಯರ ಸಂಘದ ಅಧ್ಯಕ್ಷರವರು. ಅವರನ್ನು ಬಿಟ್ಟರೆ ಉಳಿದವರೆಲ್ಲರೂ ಕೂಡ ನಮ್ಮ ನಡುವೆ ಇದ್ದಾರೆ. ಉಷಾ ಪಿ ರೈ ಮಂಗಳೂರಲ್ಲಿದ್ದಾರೆ. ಹೀಗೆ ಎಲ್ಲರೂ ಅವರವರ ಕಾಲಕ್ಕೆ ತಕ್ಕ ಹಾಗೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಅವರವರ ಕಾಲಕ್ಕೆ ಒಂದೊಂದು ಸಾಧ್ಯತೆಗಳಿತ್ತು, ಸವಾಲುಗಳಿತ್ತು. ಆ ಸವಾಲುಗಳನ್ನು ಅವರು ಎದುರಿಸ್ಕೊಂಡು ಶಕ್ತಿಯುತವಾಗಿ ಕರ್ನಾಟಕ ಲೇಖಕಿಯರ ಸಂಘವನ್ನು ಕಟ್ಕೊಂಡು ಬಂದಿದ್ದಾರೆ. ಅದರ ಮುಂದುವರಿಕೆಯಾಗಿ ನಾನಿಲ್ಲಿ ಇದ್ದೇನೆ. ಇಲ್ಲಿ ನಮ್ಮದು ನಮ್ಮ ಕಾಲಕ್ಕೂ ಕೂಡ ಹಲವಾರು ಸಂಕಷ್ಟಗಳಿದೆ, ಸವಾಲುಗಳಿದೆ. ಅದನ್ನು ಎದುರಿಸ್ತಲೇ ನಮ್ಮದೇ ಆದ ರೀತಿಯಲ್ಲಿ ಸಾಧ್ಯವಾದಷ್ಟು ಎಲ್ಲರನ್ನೂ ಒಳಗೊಂಡು ಸಂಘ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಹಾಗೆ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನುವಂಥದ್ದು ನಾನು ಇಲ್ಲಿ ಹೇಳಲಿಕ್ಕೆ ನಾನಿಲ್ಲಿ ಇಷ್ಟಪಡ್ತೀನಿ ಅಂಥೇಳಿ. ಮುಖ್ಯವಾಗಿ ಲೇಖಕಿಯರ ಸಂಘ ಅತ್ಯಂತ ಉತ್ತಮವಾದಂತಹ ಪುಸ್ತಕಗಳನ್ನು ಪ್ರಕಟಪಡಿಸಿದೆ. ಲೇಖಲೋಕ ಅನ್ನುವಂತಹ ಸೀರೀಸ್ ಒಂಬತ್ತನೇದು ಈಗ ಪ್ರಕಟ ಆಗಬೇಕು. ಒಟ್ಟು ಎಂಟು ಆತ್ಮಚರಿತ್ರೆಗಳು ಲೇಖಕಿಯರೇ ಬರೆದಂತಹ ಅಥವಾ ಕಮ್ಮಟಗಳಲ್ಲಿ ಸಾಧಾರಣವಾಗಿ ಒಂದು ಶಿಬಿರಗಳನ್ನು ಮಾಡಲಾಗತ್ತೆ. ಆ ಶಿಬಿರಗಳಲ್ಲಿ ಎಲ್ಲ ಲೇಖಕಿಯರು ಕೂಡ ಮಾತಾಡ್ತಾರೆ. ಆಯ್ದ ಎಂಟು, ಒಂಬತ್ತು, ಹತ್ತು ಜನ ಈ ಥರ ಲೇಖಕಿಯರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ತಾವು ಮಾಡಿದ ಕೆಲಸಗಳು, ತಾವು ಲೇಖಕಿಯಾಗಿ ಬೆಳೆದು ಬಂದ ಹಿನ್ನೆಲೆಗಳು, ಕೌಟುಂಬಿಕ ಹಿನ್ನೆಲೆಗಳು, ಸಮಾಜದ ಸವಾಲುಗಳು, ಇವೆಲ್ಲವನ್ನ ಎದುರಿಸಿ ತಾವು ಹೇಗೆ ಲೇಖಕಿಯಾಗಿ ಬೆಳೆದ್ವಿ ಅನ್ನೋದನ್ನು ವಿವರಿಸುವಂಥದ್ದು ಲೇಖಲೋಕದ ಒಂದು ಸ್ವರೂಪ ಅದು. ಮೊನ್ನೆ ನಾವು ಮಂಗಳೂರಲ್ಲಿ ಅದನ್ನು ಮಾಡಿದ್ವಿ, ತುಂಬ ಚೆನ್ನಾಗಾಯಿತು. ಈ ಕಾಲದ ಮಹಿಳೆಯರ, ಈ ಕಾಲದ ಲೇಖಕಿಯರ ಸಮಸ್ಯೆಗಳೇನು ಅನ್ನೋದನ್ನು ಬಹಳ ಚೆನ್ನಾಗಿ ಅಲ್ಲಿ ಹೇಳಲಾಯಿತು. ಡಾಕ್ಟರ್ ಶೋಭಾ ನಾಯಕ್ ಇಲ್ಲಿ ಬಂದಿದ್ದಾರೆ, ತಮಿಳು ಸೆಲ್ವಿ.
ಹಲವಾರು ಹೊಸ ಲೋಕದ ಒಂದು ಹೊಸ ಅನುಭವಗಳೇನಿದೆ, ಆ ಕಾಲದವರು ಎದುರಿಸಿದ ಸಮಸ್ಯೆಗಳೇನು ಮತ್ತು ಈ ಕಾಲದವರು ಎದುರಿಸ್ತಾ ಇರುವ ಸಮಸ್ಯೆಗಳೇನು, ಅದೆಲ್ಲವನ್ನ ಹಂತ ಹಂತವಾಗಿ ಇಲ್ಲಿ ಈ ಒಂದು ಗೋಷ್ಠಿಗಳಲ್ಲಿ, ಶಿಬಿರಗಳಲ್ಲಿ ಎಲ್ಲರೂ ಕೂಡ ತೆರೆದಿಟ್ಟು ಮಾತಾಡಿದರು ಅನ್ನುವಂಥದ್ದು ಅದು ಪ್ರಮುಖವಾದಂತಹ ಒಂದು ಪ್ರಕಟಣೆ ನಮ್ಮದು ಅಂಥೇಳಿ. ಇದಲ್ಲದೆ ಬೇರೆ ಬೇರೆ ಪ್ರಕಟಣೆಗಳು ಕೂಡ ನಮ್ಮಲ್ಲಿ ಬಂದಿದೆ. ಈಗ ನಮ್ಮ ಸಾಧ್ಯತೆಗಳು ಎಲ್ಲಿ ಬಂದು ತಲುಪಿದ್ದೀವಿ ಅಂದರೆ, ಸರ್ಕಾರ ಕೊಡುವ ಅನುದಾನವನ್ನು ಅವಲಂಬಿಸಿ ನಮ್ಮ ಸಾಧ್ಯತೆಗಳು ಬೆಳೀಲೂಬಹುದು, ಕುಗ್ಗಲೂಬಹುದು ಅನ್ನೋ ರೀತಿಯಲ್ಲಿ ಇರೋದ್ರಿಂದ ಈ ಬಾರಿ ಬಹಳ ಕುಗ್ಗಿ ಹೋಗಿದ್ದೇವೆ ಅಂತಲೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕಾರಣ ಇಷ್ಟೇನೆ, ನಮಗೆ ಈ ಬಾರಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಾತ್ರ ಅನುದಾನ ಬಂದಿದೆ. ಅಷ್ಟು ಮೊತ್ತವನ್ನು ಇಟ್ಕೊಂಡು ನಾವು ಇಡೀ ವಾರ್ಷಿಕ ಚಟುವಟಿಕೆಗಳನ್ನು ನಾವು ನಡೆಸಬೇಕಾಗಿದೆ ಅನ್ನುವಂಥದ್ದು. ಕಮಲಾಂಬ ಅವರನ್ನು ನಾನು ಯಾತಕ್ಕೆ ಇಲ್ಲಿ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ ಅಂದರೆ, ಈ ಥರದ್ದು ವಿಷಯ ಬಂದಾಗ ಅವರು, ನಡೀರಿ ನಾವು ಸಿ ಮ ಸಿ ಎಮ್ ಅವ್ರ ಹತ್ರ ಮಾತಾಡೋಣ, ಯಾಕೆ ಲೇಖಕಿಯರಿಗೆ ಕೊಡಲ್ಲ, ಯಾಕೆ ಪುರುಷರ ಸಾಹಿತ್ಯವನ್ನೇ ಮುಖ್ಯ ಅಂತ ಪರಿಗಣಿಸಲಾಗತ್ತೆ, ನಲವತ್ತೈದು ವರ್ಷಗಳ ಹಿರಿಯರು ಕಟ್ಟಿದಂತಹ ಈ ಸಂಸ್ಥೆಗೆ ಅನುದಾನ ಕೊಡಲಿಲ್ಲ ಅಂದರೆ ಇನ್ಯಾವ ಸಂಸ್ಥೆಗೆ ಅವರು ಕೊಡ್ತಾರೆ ಅಂಥೇಳಿ ನಮ್ಮನ್ನು ಅವರು ಸಿ ಎಮ್ ಹತ್ರ ಕರ್ಕೊಂಡೋಗಿದ್ರು. ಡಾಕ್ಟರ್ ಡಾಕ್ಟರ್ ವಸುಂಧರಾ ಭೂಪತಿ ಬಂದಿದ್ದರು, ಆಶಾ ಬಂದಿದ್ದರು, ಇಂದಿರಾ ಕೃಷ್ಣಪ್ಪ, ಲಲಿತಾ ನಾಯಕ್, ಸಾಕಷ್ಟು ಜನ ಲೇಖಕಿಯರು ನಾವು ಹೋಗಿ ನೋಡಿದ್ವಿ. ಆದರೆ ಅದರ ಪ್ರಯತ್ನಗಳೇನು ಫಲಿಸ್ಲಿಲ್ಲ. ಇನ್ನು ಮುಂದೆ ಕೂಡ ಪ್ರಯತ್ನವನ್ನು ಮಾಡೋರು ಇದ್ದೀವಿ ಅಂಥೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹೀಗೆ ನಮ್ಮ ಸುಮಾರು ಕಳೆದ ವರ್ಷ ನಾವು ಹನ್ನೆರಡು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ವಿ. ಬಹಳ ಮುಖ್ಯವಾದಂತಹ ಒಂದು ಕಾರ್ಯಕ್ರಮಗಳು. ಒಂದು ನಾವು ನಡೆಸಿದಂತಹ ಕಾರ್ಯಕ್ರಮ ಘಟಪ್ರಭದಲ್ಲಿ ಮಹಿಳಾ ಏಕವ್ಯಕ್ತಿಗಳ ನಾಟಕ ರಚನಾ ಶಿಬಿರ ಅಂಥೇಳಿ ಮಾಡಿದ್ವಿ. ಸುಮಾರು ಇಪ್ಪತ್ತೆರಡು ನಾಟಕಗಳನ್ನು ಮಹಿಳೆಯರು ಒಂದು ಸ್ಥೂಲವಾಗಿ ರಚಿಸ್ಕೊಟ್ಟಿದ್ದಾರೆ. ಅದನ್ನು ಮತ್ತೆ ನಾವು ರೀರೈಟ್ ಮಾಡಿಸೋರಿದ್ದೀವಿ. ಅದು ಬಹಳ ಒಂದು ಉತ್ತಮವಾದಂತಹ ಕಾರ್ಯಕ್ರಮ. ಯಾಕೆ ನಾನೇ ಉತ್ತಮ, ನಾನೇ ಅಧ್ಯಕ್ಷಳಾಗಿ ನಾನೇ ಯಾಕೆ ಉತ್ತಮ ಅಂತ ಹೇಳ್ಕೊಳ್ತಿದ್ದೀನಿ ಅಂದರೆ, ನಾಟಕವನ್ನು ಬರೆಸೋದು ಬಹಳ ಕಷ್ಟ. ಯಾಕಂದರೆ ಒಂದು ಪ್ರಕಾರಕ್ಕೆ ಒಗ್ಗಿ ಹೋದವರು ಇನ್ನೊಂದು ಪ್ರಕಾರಕ್ಕೆ ಹೋಗಿ ಬರೆಯೋದು ಬಹಳ ಕಷ್ಟ ಅದು. ಆದರೆ ಅವರೆಲ್ಲರೂ ಕೂಡ ತಮ್ಮ ಮೊದಲು ಒಂದೆರಡು ದಿನ ಹಿಂಜರಿಕೆಗಳನ್ನು ತೋರಿಸಿದವರು ಮೂರನೇ ದಿನ ಎಲ್ಲ ಕೂತು ನಾಟಕಗಳನ್ನು ಬರೆದ್ರು. ಆ ಸಾಧ್ಯತೆಗಳಿಗೆ ತಮ್ಮನ್ನು ಅವರು ತೊಡಗಿಸ್ಕೊಂಡ್ರು ಅನ್ನೋದು ಬಹಳ ಖುಷಿಯ ಒಂದು ವಿಷಯ. ಮಂಗಳೂರಲ್ಲಿ ಲೇಖಲೋಕ ಕಮ್ಮಟವನ್ನು ಮಾಡಿದ್ವಿ. ಮಂಗಳೂರು ವಿಶ್ವವಿದ್ಯಾಲಯ ನಮಗೆ ಸಹಕಾರವನ್ನು ಕೊಟ್ಟಿತ್ತು. ಅದು ಕೂಡ ತುಂಬ ಚೆನ್ನಾಗಾಯಿತು. ಘಟಪ್ರಭಕ್ಕೆ ಮಾನವತ್ವ ಮಾನ ಬಂಧುತ್ವ ಮಾನವ ಬಂಧುತ್ವ ವೇದಿಕೆ ಸಹಕಾರವನ್ನು ಕೊಟ್ಟಿತ್ತು. ಹಾಸನದಲ್ಲಿ ಕವಿ ಕಾವ್ಯ ಸಂವಾದ ಅಂಥೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದು ಕೂಡ ಬಹಳ ನಿರೀಕ್ಷೆಯನ್ನು ಮೀರಿ ಯಶಸ್ಸಾದಂತಹ ಒಂದು ಕಾರ್ಯಕ್ರಮ. ಎಚ್ ಆರ್ ಸುಜಾತ, ಜನ ತೇಜಶ್ರೀ, ರೇಣುಕಾ ರಮಾನಂದ ಮೂವರ ಕಾವ್ಯಗಳನ್ನು ಕುರಿತು ಚರ್ಚೆಗಳನ್ನು ಇಟ್ಕೊಂಡಿದ್ವಿ. ಅದು ಹೊಸ ರೀತಿ ಕವಿಗಳು ತಮ್ಮ ಕವಿತೆಗಳನ್ನು ಓದ್ತಾರೆ, ಹೊರಗಡೆಯಿಂದ ಕರೆಸಲ್ಪಟ್ಟಂತಹ ಲೇಖಕಿಯರು ಅವರ ಕವಿತೆಗಳ ಬಗ್ಗೆ ವಿಚಾರಗಳನ್ನು ಮಂಡಿಸ್ತಾರೆ, ಆಮೇಲೆ ಸಂವಾದ ಆಗತ್ತೆ. ಈ ರೀತಿ ಬಹಳ ಚೆನ್ನಾಗಿ ನಡೆದಂತಹ ಒಂದು ಕಾರ್ಯಕ್ರಮ.
ಕೇಂದ್ರ ಸಾಹಿತ್ಯ ಸಕಾ ಅಕಾಡೆಮಿಯ ಸಹಯೋಗದೊಂದಿಗೆ ಮೂರು ಕವಿ ಕಾವ್ಯ ಓದು, ಕವಿತೆಯೊಳ ಆಸೆಗೈವ ಫಲಮಾವುದು ಅಂಥೇಳಿ ಮೂರು ಭಾಗಗಳಲ್ಲಿ ಡಿಸೈನ್ ಮಾಡಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ವಿ. ಅದಕ್ಕೂ ಕೂಡ ಉತ್ತಮವಾದಂತಹ ಒಂದು ರೆಸ್ಪಾನ್ಸ್ ನಮಗೆ ಸಿಕ್ತು ಅಂಥೇಳಿ ಈ ರೀತಿ ಒಟ್ಟು ಹಲವಾರು ಹನ್ನೆರಡು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ವಿ. ಎಲ್ಲವೂ ಭಿನ್ನವಾಗಿ ಎಲ್ಲರನ್ನ ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಮಾಡಿದ್ವಿ ಅಂಥೇಳಿ. ಈಗ ಈ ಸಂದರ್ಭದಲ್ಲಿ ಇವತ್ತು ಇಪ್ಪತ್ತ್ಮೂರನೇ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ನಲವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಮತ್ತು ದತ್ತಿ ಪ್ರದಾನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಲೇಖಕಿಯರು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಅಭಿನಂದನೆಗಳನ್ನು ಹೇಳ್ತಾ, ಇವತ್ತು ಹಾಡುಗಳನ್ನು ಗ್ರೀಷ್ಮ ತುಂಬ ಚೆನ್ನಾಗಿ ಹಾಡನ್ನು ಹೇಳಿದರು. ಆ ಆಕೆಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತಾ, ಇಷ್ಟು ನಮ್ಮ ಕಾರ್ಯಕ್ರಮದ ಒಟ್ಟು ಸ್ವರೂಪಗಳು. ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.